Audio Jungle.
Hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು Bindu Juice. ಈ ಜ್ಯೂಸು ಉಪ್ಪುಪ್ಪಾಗಿ, ಹುಳಿ ಹುಳಿಯಾಗಿ, ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಶುಗರ್ ಇರೋರು ಕುಡಿಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡು ಎರಡು ತಿಂಗಳಾದರೂ ನಾವು ಯೂಸ್ ಮಾಡ್ಕೊಬೋದು. ಯಾವಾಗ ಬೇಕೋ ಆವಾಗ ನಾವು ನ್ಯಾಚುರಲ್ಲಾಗಿ ಕೆಮಿಕಲ್ಸ್ ಎಲ್ಲ ಏನು ಯೂಸ್ ಮಾಡ್ದಿರ ಮಾಡ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರೆಲ್ಲ ನಮ್ಮ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇದನ್ನು ಮಾಡೋ ವಿಧಾನ ಯಾವ ಥರ ಅಂತ ನೋಡ್ಕೊಳ್ಳೋಣ. ನೋಡಿ, Bindu Juice ಮಾಡ್ಕೊಳ್ಳೋದಕ್ಕೆ ನಾನು ಒಂದೆರಡು ಬೌಲ್ ಆಗುವಷ್ಟು ಬೆಲ್ಲ ತಗೊಂಡಿದ್ದೀನಿ. ಹಾಗೇನೇ ಒಂದು ಬೌಲ್ ಆಗುವಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಈಗ ಹುಣಸೆಹಣ್ಣು ಒಂದು ಸತಿ ವಾಶ್ ಮಾಡ್ಕೊಂಬಂದು ನೆನೆಸಿಟ್ಕೊಂಬಿಡೋಣ. ನೋಡಿ, ಹುಣಸೆಹಣ್ಣು ಒಂದೆರಡು ಸತಿ ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ಸ್ವಲ್ಪ ಮುಳುಗುವಷ್ಟು ನೀರು ಹಾಕೋಣ. ಮುಳುಗುವಷ್ಟು ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ಅವರು ಬಿಡೋಣ. ಹಾಗೇನೇ ಬೆಲ್ಲ ಕೂಡ ನಾವು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಸೇರಿಸ್ಕೊಂಡು ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ. ಮುಳುಗುವಷ್ಟು ನೀರು ಹಾಕಿ ಇದನ್ನು ಒಂದು ಸೈಡ್ಗೆ ಒಂದೆರಡು ಎರಡು ಅವರು ಬಿಡೋಣ. ನೋಡಿ, ಬೆಲ್ಲ ಹುಣಸೆಹಣ್ಣು ಎಲ್ಲ ನೆನೆಸಿಟ್ಟು ಎರಡು ಅವರ್ ಆಯಿತು. ಇವಾಗ ಯಾವ ಥರ ಆಗಿದೆಯಾ ನೋಡೋಣ. ಓ, ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಿದೆ. ಇನ್ನೆಲ್ಲ ಒಂಚೂರಿದೆ, ಅದು ಕರಗೋಗ್ಬಿಡುತ್ತೆ. ಈಗ ಹುಣಸೆಹಣ್ಣು ನೋಡಿ, ಹುಣಸೆಹಣ್ಣು ಈ ಥರ ನೆಂದಿದೆ. ಇವಾಗ ಕಿವುಚ್ಬಿಟ್ಟು ಕೈ ಒಂದು ಸತಿ ನೀಟಾಗಿ ವಾಶ್ ಮಾಡ್ಕೊಂಬಂದು ಕಿವುಚ್ಬಿಟ್ಟು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಕೈ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಹುಣಸೆಹಣ್ಣು ಚೆನ್ನಾಗಿ ಈ ಥರ ಕಿವುಚ್ಕೊಂಬಿಡೋಣ ಒಂದು ಸತಿ. ಎರಡು ಅವರ್ ನೆನೆಸಿರೋದಕ್ಕೆ ಈ ಥರ ನೋಡಿ ಸ್ಮೂತಾಗಿ ಆಗೋಗಿದೆ. ಚೆನ್ನಾಗಿ ಕಿವುಚ್ಕೊಳ್ಳೋಣ ಹಿಂಗೆ. ನೋಡಿ, ಈ ಥರ ನೀಟಾಗಿ ಕಿವುಚ್ಕೊಂಬಿಡ್ಬೇಕು. ಈ ಥರ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಕಿವುಚ್ಕೊಬೇಕು. ಇವಾಗ ಒಂದು ಸ್ಟ್ರೈನರ್ ತಗೊಂಡು ಇದಕ್ಕೆ ಶೋಧಿಸ್ಕೊಂಬಿಡೋಣ. ಈ ಥರ ಈ ಥರ ಶೋಧಿಸ್ಕೊಬೇಕು. ಈಗ ಇನ್ನೂ ಒಂದು ಸತಿನೂ ಕಲಿಸ್ಬಿಟ್ಟು ಈ ಥರ ಸೇರಿಸ್ಕೊಳ್ಳೋಣ.
ಈ ಥರ ಮನೆಯಲ್ಲೇನೆ ನ್ಯಾಚುರಲ್ಲಾಗಿ ಬಿಂದು ಜ್ಯೂಸನ್ನ ಮಾಡಿಕೊಂಡು ಆರಾಮಾಗಿ ಕುಡಿಬೋದು. ಇನ್ನು ಬೇಸಿಗೆ ಸ್ಟಾರ್ಟ್ ಆಯಿತು. ಬೇಸಿಗೆ ಕಾಲದಲ್ಲಿ ನ್ಯಾಚುರಲ್ಲಾಗಿ ಈ ಥರ ನಾವು ಜೀರಾ ಜ್ಯೂಸನ್ನ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಆರೋಗ್ಯವಾಗಿರುತ್ತೆ. ಇವಾಗ ಬೇಕ್ರಿಗಳಿಗೆಲ್ಲ ಹೋಗಿ ಕುಡಿದ್ರೆ ಅದರಲ್ಲಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇನ್ನೂ ಒಂದು ಸತಿ ಈ ಥರ ಕಿವುಚಿಬಿಟ್ಟು ಸೇರಿಸ್ತಾ ಇದ್ದೀನಿ. ಬೇಕ್ರಿಗಳಲ್ಲೆಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ನಾವು ಮನೆಯಲ್ಲಾದರೆ ಈ ಥರ ನ್ಯಾಚುರಲ್ಲಾಗಿ ಮಾಡಿಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಈ ಥರ ಈ ಥರ ವೇಸ್ಟ್ ಎಲ್ಲ ನಾವು ತೆಗೆದ್ಬಿಡಬೇಕು. ಈಗ ಹಾಗೇನೇ ಬೆಲ್ಲನ ಶೋಧಿಸ್ಕೊಂಬಿಡೋಣ. ಬೆಲ್ಲದಲ್ಲೂ ಕಸ ಕಡ್ಡಿ ಎಲ್ಲ ಇರುತ್ತೆ, ಅದನ್ನು ನಾವು ಈ ಥರ ಶೋಧಿಸ್ಕೊಂಬಿಡ್ಬೇಕು. ನೋಡಿ ಈ ಥರ ಗಲೀಜಿರುತ್ತೆ ನೋಡಿ ಈ ಥರ. ಇವಾಗ ಇದನ್ನೆಲ್ಲ ಎತ್ತಿ ಒಂದು ಸೈಡ್ಗಿಡೋಣ. ನೋಡಿ ಈ ಥರ ಎರಡು ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ಥರ ಆಗಿದೆ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಸೈಡ್ಗಿಟ್ಟು ಇವಾಗ ಇದಕ್ಕೆ ಬೆ ಇನ್ನೂ ಬೇರೆ ಪದಾರ್ಥಗಳೇನು ಬೇಕು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಈಗ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಬೇಕು. ನೋಡಿ ಎರಡು ಟೇಬಲ್ ಸ್ಪೂನು ಕರೆಕ್ಟಾಗಿದೆ. ನಾನು ಹೇಳ್ಕೊಟ್ಟಿರೋ ಅಳತೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೇನೇ ಒಂದು ನಾಲ್ಕು ಏಲಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಕಲ್ಲುಪ್ಪು, ಇದನ್ನೆಲ್ಲ ಸೇರಿ ನುಣ್ಣಗೆ ಪುಡಿ ಮಾಡ್ಕೊಂಬಂದು ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ ನಾನು ಈ ಥರ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಜ್ಯೂಸ್ ಮಾಡಿ ಇಡ್ತಾಯಿದ್ದೀನಿ. ನೋಡಿ ನಮ್ಮ ಮನೆಯಲ್ಲೆಲ್ಲನೂ ಇದೇ ಥರ ಬಿಂದು ಜ್ಯೂಸನ್ನೇ ನಾವು ಕುಡಿಯೋದು. ಎಲ್ಲರಿಗೂ ನಾವೆಲ್ಲೇ ಹೋದರೂ ಕೂಡ ಈ ಥರ ಬಿಂದು ಜ್ಯೂಸ್ ಮಾಡಿ ತಗೊಂಡೋಗ್ತೀವಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಮಿಶ್ರಣನ ಆವಾಗಲೇ ನಾವೆಲ್ಲ ಬೆಲ್ಲ ಹುಣಸೆಹಣ್ಣು ಎಲ್ಲ ಇಟ್ ಕಲಸಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಸತಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ.
ನೋಡಿ, ಈ ಥರ ಬೆಲ್ಲ ಹುಣಸೆಹಣ್ಣು ನೆನೆಸಿ ಕಿವುಚಿಟ್ಕೊಂಬಿಟ್ರೆ ನಾವೊಂದು ಹದಿನೈದು ನಿಮಿಷಕ್ಕೆಲ್ಲನೂ ಈ ಜ್ಯೂಸನ್ನ ರೆಡಿ ಮಾಡ್ಕೊಂಬಿಡ್ಬೋದು. ಸೂಪರಾಗಿರುತ್ತೆ ಈ ಬಿಂದು ಜ್ಯೂಸು. ನೋಡಿ, ಈ ಥರ ಒಂದು ಸತಿ ನಾವು ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಂಬಿಡ್ಬೇಕು. ನಾವು ಏಲಕ್ಕಿ ಎಲ್ಲನೂ ಹಾಗೆ ಹಾಕಿದ್ವಲ್ಲ, ಅದೆಲ್ಲನೂ ಒಟ್ಟು ಎಲ್ಲ ಇರುತ್ತೆ. ಈ ಥರ ಹಾಕ್ಬಿಟ್ಟು ಫಿಲ್ಟ್ರ್ ಮಾಡ್ಕೊಂಡು ಸೇರಿಸ್ಕೊಂಬಿಟ್ರೆ ನೀಟಾಗಿ ಆಗುತ್ತೆ. ನೋಡಿ, ಈ ಥರ ಈ ಥರ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೋಡಿ, ಎಷ್ಟು ಸೂಪರಾಗಿ ಬಿಂದು ಜ್ಯೂಸ್ ರೆಡಿ ಆಗಿದೆಯೋ. ಇವಾಗ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಬೇಕು. ಸ್ವಲ್ಪ ಗಟ್ಟಿ ಆಯ್ತಿದು, ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈಗ ಇನ್ನೊಂದು ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಎಷ್ಟು ಸೂಪರಾಗಿದೆಯೋ. ಇದು ಶುಗರ್ ಇರೋರು ಕೂಡ ಕುಡಿಬೋದು, ಯಾಕಂದರೆ ನಾವು ಬೆಲ್ಲ ಎಲ್ಲ ಹಾಕಿದ್ದೀವಲ್ವ, ಅದರಿಂದ ಶುಗರ್ ಇರೋರು ಆರಾಮಾಗಿ ಕುಡಿಬೋದು. ನೋಡಿ, ಈ ಥರ ತೆಳುವಾಗಿ ಇರಬೇಕು. ನೋಡಿ, ಎಷ್ಟು ಚೆನ್ನಾಗಿದೆಯೋ. ಈ ಥರ ಬಿಂದು ಜ್ಯೂಸನ್ನ ನಿಮ್ಮ ಮನೆಯಲ್ಲೂ ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ಬಿಂದು ಜ್ಯೂಸನ್ನ ನಿಮ್ಮ ಮನೆಯಲ್ಲೂ ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಂದು ಜ್ಯೂಸ್ ರೆಡಿಯಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರೋ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.